ಹಲೋ ಎಲ್ರಿಗೂ ನಮಸ್ಕಾರ. Shwetha gruhini YouTube ಚಾನಲ್ಗೆ ಎಲ್ರಿಗೂ welcome. ನಾನೊಬ್ಬಳು ಗೃಹಿಣಿ. ಗೃಹಿಣಿ ಅಂದರೆ ನಮ್ಮ ಪ್ರಕಾರ ಹೇಗೆ ಅಂದರೆ ಮನೆಯಲ್ಲಿ ಕೆಲಸ ಮಾಡ್ಕೊಳ್ಳೋದು, ಅಡುಗೆ ಮಾಡೋದು, ಮಕ್ಕಳು ನೋಡ್ಕೊಳ್ಳೋದು ಇಷ್ಟೇ. ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರೋದು ಅಂತನ ಗೃಹಿಣಿ ಅಂದರೆ ಇಲ್ಲ. ನಾನು ನೋಡಿ ಗೃಹಿಣಿಯಾಗಿ ಮನೆಯೂ ಮೇಂಟೈನ್ ಮಾಡಿಕೊಂಡು ಇಬ್ಬರು ಮಕ್ಕಳನ್ನು ನೋಡಿಕೊಂಡು ನನ್ನ ನನ್ನ ಖರ್ಚನ್ನು ನಾನೇ ನೋಡ್ಕೋತಾ ಇದ್ದೀನಿ. ಅದು ಯಾವ ಥರನ ಈ ನನ್ನ ಚಿಕ್ಕ ಅಂಗಡಿಯಿಂದ ನೀವೇನು ನೋಡ್ತಾ ಇರ್ಬೋದು, ಇದು ನನ್ನೊಂದು ಅಂಗಡಿ. ನಾನು ಮನೇಲೇ ಇದ್ಕೊಂಡು ಈ ಕಡೆ ಬಿಸ್ನೆಸ್ನು ಮಾಡ್ತಾಯಿದ್ದೀನಿ, ಮತ್ತು ನನ್ನ ಮನೆಯೂ ಕೂಡ ಮೇಂಟೈನ್ ಮಾಡ್ತಾಯಿದ್ದೀನಿ. ತುಂಬ ಜನ ಹೆಣ್ಮಕ್ಳಿಗಿರುತ್ತೆ, ಓಕೆ ನಾನು ಏನಾರು ದುಡ್ಡು ಅರ್ನ್ ಮಾಡಬೇಕು, ಒಳ್ಳೆ ರೀತಿಲಿ ಸಂಪಾದನೆ ಮಾಡಬೇಕು, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ ಪ್ರತಿಯೊಂದು ಹೆಣ್ಮಕ್ಳಿಗೂ ಇದ್ದೇ ಇರುತ್ತೆ. ನನಗೂ ಕೂಡ ಇತ್ತು. ನಾನು ಒಂದು ಒಂದಿಷ್ಟು ಟೈಮ್ ಟೈಮ್ನ ವೇಸ್ಟ್ ಮಾಡಿಬಿಟ್ಟೆ. ಅದಂತೂ ನನ್ನ ಫೀಲ್ ಇದ್ದೇ ಹಾಗೆ ಐತೆ. ಈಗ ಏನೋ ಒಂದು ಸಮಾಧಾನದಿಂದ ಇದ್ದೀನಿ. ಏನಕ್ಕೆ ಅಂತ ಅಂದರೆ ನನ್ನ ದುಡ್ಡನ್ನ ನಾನೇ ಅರ್ನ್ ಮಾಡ್ತಾಯಿದ್ದೀನಿ, ನಾನು ಸಂಪಾದನೆ ಮಾಡ್ತಾಯಿದ್ದೀನಿ, ನಾನು ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ನಮಗೆ ಯಾವಾಗ ಒಂದು ಸಮಾಜದಲ್ಲಿ ಗೌರವ ಸ್ಥಾನಮಾನ ಯಾವಾಗಿರುತ್ತೆ ಅಂದರೆ, ಓಕೆ ನಮ್ಮ ಒಂದು ದುಡ್ಡು ಸಂಪಾದನೆ ಮಾಡ್ತಾರೆ, ಓಕೆ ಅಂತ ಜನ ನೋಡೋದು ಅದೇ ರೀತಿ ಇರುತ್ತಲ್ವ. ನಾವು ಏನೂ ಇಲ್ಲ ಅಂದರೆ ಯಾರು ಸರಿಯಾಗಿ ಮಾತನ್ನೂ ಆಡ್ಸಲ್ಲ. ಅದು ಮನೇಲಾಗಿರ್ಬೋದು, ಹೊರಗಡೆನೂ ಆಗಿರ್ಬೋದು. ಅದ್ರಲ್ಲಿ ನಾನು ತುಂಬ ನೋಡಿದ್ದೀನಿ. ಈಗ ಎಷ್ಟೋ ಜನ, ತುಂಬ ಜನ ಹೆಣ್ಮಕ್ಳಿಗೆ ಈ ಕಡೆ ಓಕೆ ದುಡ್ಡು ಮಾಡಬೇಕು, ಆದರೆ ಮನೆಯೂ ಕೂಡ ಮೇಂಟೈನ್ ಮಾಡಬೇಕು ಅಂತ ಇರ್ತಾರೆ. ಅಂಥವ್ರಿಗೆ ನಾನು ಒಂದು ಚಿಕ್ಕ ಟಿಪ್ಸ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಮನೇಲಿ ಯಾವ್ದಾರ ಚಿಕ್ಕ ಜಾಗ ಇದ್ದರೆ, ಇಲ್ಲ ನಾವು ಪೆಟ್ಟಿ ಅಂಗಡಿನೂ ಯಾವುದನ್ನಾದ್ರು ಸರಿ ಈ ಥರ ಅಂಗಡಿನ ಇಟ್ಕೊಳ್ಳಿ, ಇಲ್ಲ ಸ್ಯಾರಿ ಬಿಸ್ನೆಸ್ ಮಾಡ್ಬೋದು, ಇಲ್ಲಾಂದರೆ ಫ್ಯಾನ್ಸಿ ಸ್ಟೋರ್ ಇರ್ಬೋದು. ಇಂಥ ಚಿಕ್ಕ ಚಿಕ್ಕದನ್ನು ಮಾಡಿ ಮಾಡಿ ಆಗ ನಿಮಗೂ ಒಂದು ಮರ್ಯಾದೆ ಇರುತ್ತೆ, ಒಂದು ಸ್ಥಾನಮಾನ ಇರುತ್ತೆ, ನಿಮಗೂ ಏನೋ ತೃಪ್ತಿಯಾಗಿರುತ್ತೆ. ಏನಕ್ಕೆ ಒಂದು ಪಿನ್ನ ತಗೋಬೇಕು ಅಂದ್ರೂ ನಾವು ನಮ್ಮ ಮನೆಯವ್ರನ್ನ ಆಗಿರ್ಬೋದು, ಇಲ್ಲ ನಮ್ಮ ತಂದೆನೋ, ಇಲ್ಲ ಬೇರೆಯವ್ರನ್ನ ಕೇಳಲೇಬೇಕಾಗತ್ತೆ. ಆವಾಗ ಎಷ್ಟು ಮುಜುಗರ ಆಗುತ್ತಲ್ವ. ಈಗ ನಾವೇ ಏನಾದ್ರು ದುಡ್ಡನ್ನ ಸಂಪಾದನೆ ಮಾಡ್ತಿದ್ರೆ ಆಗ ನಾವೇನೋ ಏನು ಬೇಕೋ ಅದನ್ನು ನಾವು ತೊಗೋಬೋದು. ಆಗ ನಮಗೂ ಕೂಡ ದುಡ್ಡಿನ ಬೆಲೆ ಗೊತ್ತಿರತ್ತೆ. ನಾವು ಸಂಪಾದನೆ ಮಾಡ್ದಂಗೆ ಮಾತ್ರ ನಮಗೆ ಆ ದುಡ್ಡಿನ ಬೆಲೆ ಗೊತ್ತಾಗೋದು. ಅದನ್ನು ನಾನು ನೋಡಿದ್ದೀನಿ. ನಾನು ಆವಾಗ ಎಷ್ಟು ಬೇಕಷ್ಟು ಖರ್ಚು ಮಾಡಿಬಿಡ್ತಿದ್ದೆ. ಇವಾಗ ನಾನೇ ಎಷ್ಟು ಕಷ್ಟಪಡ್ತಿರ್ಬೇಕಾದ್ರೆ ಓಕೆ ಒಂದೊಂದು ರೂಪಾಯಿನೂ ಲೆಕ್ಕ ಹಾಕಿ ಲೆಕ್ಕ ಹಾಕಿ ಮಾಡಬೇಕಾಗಿರುತ್ತೆ. ಅದಂತೂ ನಿಜ ಅಲ್ವಾ. ಸ್ಟಾರ್ಟಿಂಗ್ ತುಂಬಾ ಕಷ್ಟ ಆಯಿತು ನನಗೆ. ಮಕ್ಕಳು ಆ ಕಡೆ ಅಡುಗೆ ಮಾಡಬೇಕು, ಈ ಕಡೆ ಅಂಗಡಿಗೆ ಬರಬೇಕು, ಓ ನನಗಂತೂ ನನ್ನ ಕೈಲಿ ಆಗುತ್ತಾ ಅಂತ ಅನಿಸ್ತಿತ್ತು. ಅದು ದಿನೇ ದಿನ ಹೋಯ್ತಾ ಹೋಯ್ತಾ ನನಗೆ ಅಭ್ಯಾಸ ಆಗಿಬಿಡ್ತು. ಇದೇ ರೀತಿ ತುಂಬ ಕೆಲಸಗಳಿದೆ, ಮನೇಲೇ ಕುತ್ಕೊಂಡು ಮಾಡುವಂಥದ್ದು ತುಂಬಾ ಕೆಲಸಗಳಿದೆ. ಬಟ್ಟೆ ಹೊಲಿಯೋದಿರ್ಬೋದು, ಇಲ್ಲ ಸೀರೆ ಕುಚ್ಚು ಹಾಕೋದಿರ್ಬೋದು, ಫ್ಯಾನ್ಸಿ ಅಂಗಡಿ ಅದನ್ನು ಫ್ಯಾನ್ಸಿ ಸ್ಟೋರ್ ಅದನ್ನು ಕೂಡ ಮಡಿಕೋಬೋದು. ನನಗೆ ಇದೊಂದು ಅಂಗಡಿ ಒಂದು ಅಂಗಡಿ ಇದೇ ಇರೋದ್ರಿಂದ ಇದನ್ನು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ದಿನ ಟೈಮ್ ವೇಸ್ಟ್ ಮಾಡ್ತಾಯಿದ್ದೀರಾ, ಫೋನ್ ನೋಡಿಕೊಂಡು ಏನೋ ಮಾಡಿಕೊಂಡು, ಅದ್ರ ಬದಲು ಈ ಮನೇಲೇ ಕೂತ್ಕೊಂಡು ಮನೆ ಕೆಲಸನೂ ಆಗುತ್ತೆ, ಮಕ್ಕಳು ನೋಡ್ಕೊಂಡು ಹೋಗಾಗುತ್ತೆ, ಅಂಗಡಿ ಬಿಸ್ನೆಸ್ ಕೂಡ ಆಗುತ್ತೆ. ಹೌದು, ನಿಮಗೂ ಕೂಡ ಒಂದು ಸಮಾಧಾನ ಇರುತ್ತೆ. ನೀವು ಸ್ಟಾರ್ಟ್ ಮಾಡಿ. ನಮ್ಮಂತ ನಾವು ತುಂಬ ಜನ ಹೆಣ್ಮಕ್ಳುಗಳಿಗೆ ಇದೊಂದು ಇದ್ದೇ ಇರುತ್ತೆ, ಏನಾದ್ರು ನಾನು ಮಾಡಬೇಕು, ದುಡ್ಡನ್ನ ನಾನೇ ಅರ್ನ್ ಮಾಡಬೇಕು ಅಂತ ಇದ್ದೇ ಇರುತ್ತೆ. ನನಗೂ ಕೂಡ ಇತ್ತು, ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸುಮಾರು ಬಿಸ್ನೆಸ್ ಇದೆ ನೋಡಿ, ನಾವು ಏನಾದ್ರು ಮಾಡ್ತೀವಿ ಅಂತ ನಮ್ಮ ಮನ್ಸಲ್ಲಿ ಅಂದ್ಕೊಂಡ್ರೆ ಅದು ಮಾಡೇ ಮಾಡಬೇಕು. ಅದು ಬಿಟ್ಬಿಟ್ಟು ನಾವು ಮಾಡೋಣ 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 ಅಂದ್ಕೊಂಡ್ರೆ ಅದಾಗೋದಿಲ್ಲ ಅಲ್ವಾ? ಅದನ್ನು ಕಾರ್ಯರೂಪಕ್ಕೆ ತಗೊಂಡೇ ಹೋಗಬೇಕು. ಹೌದು, ಹೆಣ್ಣು ಅನ್ನೋದು ಅಸಾಧ್ಯ. ಹೆಣ್ಣು ಅಂತ ಒಬ್ಬಳು ನಿಂತರೆ ನಾನು ಮಾಡಬೇಕು ಅಂತ ಅಂದ್ಕೊಂಡ್ರೆ ಅದನ್ನು ಮಾಡೇ ಮಾಡ್ತಾಳೆ. ಹೌದು, ಅದಕ್ಕೆ ತುಂಬ ಜನ ಇದ್ದಾರಲ್ವ, ಏನೇನೋ ಸಾಧನೆ ಮಾಡಿದ್ದಾರೆ. ನಾನೊಂದು ಚಿಕ್ಕದು, ನಾನು ಹೌದಲ್ವ, ನಾನು ಟೈಮ್ ವೇಸ್ಟ್ ಮಾಡ್ದೇನೆ, ನಾನು ಯಾರ ಮೇಲೂ ಡಿಪೆಂಡ್ ಆಗ್ದೇನೆ ಇದೊಂದು ಪ್ರಯತ್ನ ಮಾಡಿದೆ ಅಂತ ಇದಕ್ಕೆ ನಾನು ಸೀಮಿತ ಆಗಿಲ್ಲ.
ಟೀ ಮಾಡಿದ್ಯಾ?
ಇದ್ರಲ್ಲಿ ಟೀ ಕೂಡ ಮಾಡ್ತೀನಿ. ಹೌದು, ನನಗೆ ನಿಮ್ಗೆ ಹಿಂಸೆ ಆಗುತ್ತೆ, ಅದನ್ನು ನಾನು ಖುಷಿ ಖುಷಿಯಾಗಿ ಮಾಡ್ತೀನಿ.
ಬಿಡ್ರೆ ಒಂದು ಟೀ, ಒಂದು ಸಿಗರೇಟು
ಏನಕ್ಕೆ ನಾನು ದುಡ್ಡು ನೋಡ್ತೀನಲ್ವ, ನಾನು ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ನಾನು ಒಂದು ಕಡೆ ಹೋದರೆ ಓಕೆ, ನಾನು ಖರ್ಚು ಮಾಡ್ತೀನಿ, ಅದೊಂದು ಖುಷಿ ಇದ್ದೇ ಇದ್ದೇ ಇರುತ್ತೆ ನನಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ.
ಅಷ್ಟೇ. ಹಾ,
ಇನ್ನಷ್ಟೊಂದು ವೀಡಿಯೋ ಜೊತೆ ನಾನು ನಿಮ್ಮ ಜೊತೆ ಬರ್ತೀನಿ.
ಬಾ
ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ನನ್ನಂಥವ್ರಿಗೆ ಸಪೋರ್ಟ್ ಮಾಡಿ.
ಬಾ, ಇಲ್ಲ ಈ ತಗಡಿಗೆ ಬಾ ಇಲ್ಲಿ.
ನಂದೊಂದು ಪುಟ್ಟ ಹಳ್ಳಿ, ಹಳ್ಳೀಲಿ ನಾನು ಯಾರ ಮೇಲೂ ಡಿಪೆಂಡ್ ಆಗದೆ ನಾನು ಈ ಕೆಲಸನ ಮಾಡ್ತಾಯಿದ್ದೀನಿ.
ಬಾ, ನೀನು ಕುಡಿಯೋದು ಬಿಡ, ಬಾ.
Thank you so much.